Sharada Prasad ದಂಪತಿಗಳಿಗೆ ಇಬ್ಬರು ಗಂಡು ಮಕ್ಕಳು, ರಮೇಶ್, ಸುರೇಶ್. ದೊಡ್ಡ ಮಗ ರಮೇಶನ್ಗೆ ಪಟ್ಟಣದಲ್ಲಿ ಕೋಟೀಶ್ವರರ ಮಗಳು ಅನಾಮಿಕಳ ಜೊತೆ ಮದುವೆ ಮಾಡಿರುತ್ತಾರೆ. Anamika ಹುಟ್ಟಿದ ಮನೆ ಅಂದ್ರೆ ಆಸ್ತಿ ಪಾಸ್ತಿ, ಕಾರು, ಬಂಗಲೆಗಳು ನೆನಪಿಗೆ ಬರುತ್ತೆ. ಇನ್ನು ಎರಡನೇ ಮಗ ಸುರೇಶನ್ಗೆ ದೂರದ ಬಂಧುಗಳಾದ ಹುಡುಗಿ ಬಡ ಕುಟುಂಬಕ್ಕೆ ಸೇರಿದ ಅವನಿಯ ಜೊತೆ ಮದುವೆ ಮಾಡುತ್ತಾರೆ. ಲೋಕದ ದೃಷ್ಟಿಯಲ್ಲಿ Anamika ದರ್ಪದಿಂದ, ಅವನಿ ಸಾಧು ನಡವಳಿಕೆಯಿಂದ ಇರಬೇಕಾಗಿತ್ತು. ಆದರೆ ಮನೆಯಲ್ಲಿ ಪರಿಸ್ಥಿತಿ ತಾರುಮಾರು. Anamika ಅಡುಗೆ ಮನೆಯಿಂದ ಕಾಫಿ ಕಪ್ನಿಂದ ಹೊರಗೆ ಬರ್ತಾಳೆ. ಅತ್ತೆ, ಕಾಫಿ ತಗೊಳ್ಳಿ, ಈ ದಿನ ಚಳಿ ಹೆಚ್ಚಾಗಿದೆ ಅಲ್ವಾ, ಶುಂಠಿ ಹಾಕಿ ಮಾಡಿದೀನಿ. ಮಾವಯ್ಯ ಎದ್ರಾ? ಎದ್ರಮ್ಮ Anamika, ಪಾಪ ಅವ್ರಿಗೆ ಚಳಿ ತಡಿತಾ ಇಲ್ಲ, ರಗ್ಗು ಹೊದ್ಕೊಂಡ್ ಕೂತಿದ್ದಾರೆ. ನೀನು ಬೆಳಗ್ಗೆನೆ ಎದ್ದು ಸ್ನಾನ ಮಾಡಿ ಆಗ್ಲೇ ಕಾಫಿ ಕೂಡ ರೆಡಿ ಮಾಡಿದ್ಯಾ? ಹೌದು ಅತ್ತೆ, ರಮೇಶ್ ಅವ್ರಿಗೆ ಆಫೀಸ್ಗೆ ಲೇಟ್ ಆಗ್ತಾ ಇದೆಯಲ್ಲ, ಅವರು ಕೆಲ್ಸ ಮಾಡ್ಕೊಳ್ಳೋದು ನನ್ ಕೆಲ್ಸ ಅಲ್ವಾ ಅತ್ತೆ? ಕೋಟೀಶ್ವರರ ಮನೇಲಿ ಹುಟ್ಟಿದ್ಯಾ, ಹುಟ್ಟಿದ ಮನೆಯಲ್ಲಿ ಕೆಲಸದವ್ರು ಇದ್ದಿದ್ರಿಂದ ಗ್ಲಾಸ್ ಕೂಡ ಎತ್ತಿಟ್ಟವಳಲ್ಲ ನೀನು. ಆದ್ರೆ ಇಲ್ಲಿ ನಮ್ಮನೆಯಲ್ಲಿ ಇಷ್ಟೊಂದು ಚಾಕ್ರಿ ಮಾಡ್ತಾ ಇದ್ಯಾ, ಸಂತೋಷ ತಾಯಿ. ಇಷ್ಟಕ್ಕೂ ನಿನ್ನ ವಾರ್ಗಿತಿ ಅವನಿ ಎದ್ಲಾ? ಇಲ್ಲ ಅತ್ತೆ, ಇನ್ನು ಮಲಗೆ ಇದ್ದಾಳೆ, ಚಳಿ ಅಲ್ವಾ, ಪಾಪ ಎಳಲಾರ್ದೆ ಹೋಗ್ತಾ ಇದ್ದಾಳೆ. ಚಳಿ ನಿಂಗಿಲ್ವಾ ಅಮ್ಮ? ನೀನು AC ರೂಮಲ್ಲಿ ಬೆಳೆದವಳು, ಅದೇನು ಗುಡಿಸಲಲ್ಲಿ ಬೆಳೆದವಳು, ಅವಳಿಗೆ ಚಳಿ ಅಭ್ಯಾಸವಿರ್ಬೇಕು, ನಿಂಗೆ ಕಷ್ಟವಾಗಿರ್ಬೇಕು. ಆದ್ರೆ ಎಲ್ಲ ಇಲ್ಲಿ ವಿಚಿತ್ರವಾಗಿದೆ. ಇಷ್ಟರಲ್ಲಿ ಅವನಿಯ ರೂಮಿನ ಬಾಗಿಲು ತೆಗೆಯುತ್ತದೆ. ಅವನಿ ಬೇಸರಿಕೆಯಿಂದ ಕೂದಲನ್ನು ಚಿತ್ರ ವಿಚಿತ್ರವಾಗಿ ಮಾಡಿಕೊಂಡು ಮೇಲೆ ಒಂದು ಬೆಲೆ ಬಾಳುವ ಬ್ಲಾಂಕೆಟ್ ಹೊತ್ಕೊಂಡು ಹೊರಗೆ ಬರ್ತಾಳೆ. ಹಬ್ಬ, ಏನತ್ತೆ ನಿಮ್ ಗಲಾಟೆ, ಬೆಳಿಗ್ಗೆನೆ ನಿಮ್ ಮಾತು, ನಿದ್ರೆನೆ ಬರ್ತಾ ಇಲ್ಲ. ಬೆಳಗಾಗೋಗಿದೆ ಅವನಿ, ಮನೆ ಸೊಸೆ ಎದ್ದು ಮುಖ ತೊಳ್ಕೊಳ್ಳದೆ ಏನೋ ಆ ಮಾತುಗಳು? ಅನಾಮಿಕಳನ್ನು ನೋಡಿ ಕಲ್ತ್ಕೋ. ನಿಮ್ಮ ದೊಡ್ಡ ಸೊಸೆಗೆ ಕೆಲಸ ಮಾಡೋದಕ್ ಬಿಡಿ, ಆಕೆಗೆ ಹೇಗೋ ಚಿಕ್ಕಂದಿನಿಂದ ಕೆಲಸ ಮಾಡಿದ ಅಭ್ಯಾಸ ಇಲ್ವಲ್ಲ, ಈಗ ಕೆಲಸ ಮಾಡೋದು ಹೊಸದು, ಆದ್ರಿಂದ ಹಾಯಾಗಿ ಮಾಡ್ತಾಳೆ. ನಮಗೆ ಚಿಕ್ಕಂದಿನಿಂದ ಕಷ್ಟಗಳೇ ಅಲ್ವಾ, ಈಗ ಸ್ವಲ್ಪ ಸುಖ ಪಡೋದಕ್ ಬಿಡಿ. ಅವನಿ, ಕಾಫಿ ಕೊಡು ಅಂತ್ಯಾ? ಬೇಡ, ನೀನು ಕಾಫಿ ಮಾಡಿದ್ರೆ ಶುಗರ್ ಕಡಿಮೆ ಆಗಿರುತ್ತೆ, ನಾನೇ ಮಾಡ್ಕೋತೀನಿ. ಆದ್ರೂ ಈ ಚಳಿನಲ್ಲಿ ಅಡ್ಗೆ ಮನೆಯಲ್ಲಿ ನಾನೇ ಮಾಡ್ಕೊಂಡ್ರೆ ನನ್ ಕೈ ಹಾಳಾಗ್ ಹೋಗುತ್ತೆ. ಸುರೇಶ್ ಹಿಂಗೆ ಹೊರಗಡೆಯಿಂದ ಟಿಫಿನ್ ತಗೊಂಬ ಅಂತೀನಿ. ಸುರೇಶ್ ಸಂಪಾದನೆ ಎಲ್ಲ ಹೋಟೆಲ್ಗೆ ಸುರಿತ್ಯಾ? ಮನೆಯಲ್ಲಿ Anamika ಬಿಸಿ ಬಿಸಿಯಾಗಿ ಉಪ್ಮಾ ಮಾಡಿದಾಳೆ, ಹೋಗು ತಿನ್ನು. ಉಪ್ಮಾನ? ಛೀ, ಬಡವರ ಟಿಫಿನ್, ನನಗೆ ದೋಸೆ ಬೇಕು. ಅವನಿಯ ನಡವಳಿಕೆ ನೋಡಿ ಶಾರದಂಗೆ ಸಿಟ್ಟು ಬರುತ್ತದೆ. ಬಡತನದಿಂದ ಬಂದರೂ ಅಹಂಕಾರ ಮಾತ್ರ ನೆತ್ತಿ ಮೇಲೆ ಹತ್ಕೊಂಡಿರುತ್ತೆ. Anamika ಧನವಂತಳಾದರೂ ಎಲ್ಲರ ಜೊತೆ ಹೊಂದ್ಕೊಂಡಿರ್ತಾಳೆ. ಒಂದು ಸಾಯಂಕಾಲದ ವೇಳೆ ಪ್ರಸಾದ್ ಹಾಲ್ನಲ್ಲಿ ಕೆಮ್ಕೋತಾ ಕೂತಿರ್ತಾನೆ. ಅವನಿಗೆ ಚಳಿ ಜ್ವರ ಶುರುವಾಗುತ್ತದೆ, ನಡುಗ್ತಾ ಇರ್ತಾನೆ. ಹಬ್ಬಬ್ಬಾ ಶಾರದಾ, ಮೈ ಸುಡ್ತಾ ಇದೆ ಕಣೆ, ಚಳಿ ನಿಲ್ತಾ ಇಲ್ಲ, ಥರ್ಮಾಮೀಟರ್ ಇದ್ರೆ ಜ್ವರ ನೋಡೆ. ಅಯ್ಯೋ, ಜ್ವರವಾಗಿದೇನ್ರಿ, ಈಗ್ಲೇ ನೋಡ್ತೀನಿ ಎಂದು ಹಣೆ ಮೇಲೆ ಕೈ ಇಟ್ಟು, ಅಮ್ಮೋ ಬೆಂಕಿ ಹಾಕಿ ಸುಡ್ತಾ ಇದೆ ಅಲ್ರಿ. ಇಷ್ಟರಲ್ಲಿ Anamika ಓಡ್ಕೊಂಡು ಬರ್ತಾಳೆ. ಮಾವೇನವ್ರೆ, ಗಾಬರಿ ಆಗ್ಬೇಡಿ, ತಗೊಳ್ಳಿ ಮೊದ್ಲು ಈ ಪ್ಯಾರಾಸಿಟಮಲ್ ಹಾಕೊಳ್ಳಿ, ಈ ಬಿಸಿನೀರು ಕುಡೀರಿ, ನಾನು ತಲೆಗೆ ವಿಕ್ಸ್ ಹಚ್ತೀನಿ.
ಬೇಡಮ್ಮ Anamika, ನೀನು ಆಫೀಸಿನಿಂದ ಬಂದೆ ರಮೇಶಂಗೆ ಊಟ ಬಡಿಸು, ನಿಮ್ಮತ್ತೆ ಸೇವೆ ಮಾಡ್ತಾಳೆ. ಪರವಾಗಿಲ್ಲ ಮಾವಯ್ಯ, ಗಂಡನನ್ನ ನೋಡ್ಕೊಳ್ಳೋದು ಎಷ್ಟು ಮುಖ್ಯನೋ ಮಾವಯ್ಯನ ಕೂಡ ತಂದೆ ಹಾಗೆ ನೋಡ್ಕೊಳ್ಳೋದು ಅಷ್ಟೇ ಮುಖ್ಯ. ನಿಮ್ಮ ಕಾಲು ತಣ್ಣಗಾಗಿ ಹೋಗಿದೆ, ಹೋಗಿ ಬಿಸಿನೀರನ್ನ ಕಾವು ಕೊಡ್ತೀನಿ. Anamika ಪ್ರಸಾದನಿಗೆ ಸೇವೆ ಮಾಡ್ತಾ ಇರ್ತಾಳೆ. ಅದನ್ನ ನೋಡಿ ಶಾರದಳ ಕಣ್ಣಲ್ಲಿ ನೀರು ಬರುತ್ತದೆ. ಅವನಿ ಆ ಕಡೆಯಿಂದ ಹೋಗ್ತಾ ಇದೆಲ್ಲ ನೋಡ್ತಾಳೆ. ನೋಡಿದ್ರೆ ನಿಮ್ಮ ಅತ್ತಿಗೆ ಓವರ್ ಆಕ್ಷನ್. ಮಾವ ಹೆಂಗೆ, ನಿಮ್ಮ ಅಮ್ಮ ಇದ್ದಾಳಲ್ವಾ, ಈಕೆ ಸೇವೆ ಮಾಡ್ತಾ ಇದ್ದಾಳೆ, ಆಸ್ತಿಲಿ ಹೆಚ್ಚಾಗಿ ಪಾಲಿಗೋಗಿ ಇದೆಲ್ಲ. ಅವನಿ ಬಾಯಿ ಹದ್ದು ಬಸ್ನಲ್ಲಿ ಇಟ್ಕೋ, ಅತ್ತಿಗೆ ಎಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ದಾಳೆ ನೋಡು. ನೀನು ಕನಿಷ್ಠ ಅಪ್ಪಂಗೆ ಒಂದು ಲೋಟ ನೀರ್ ಕೂಡ ಕೊಟ್ಟಿಲ್ಲ. ನಾನೇನು ಕೊಡ್ಬೇಕು? ಅವ್ರ ಕೈ ಏನು ಬಿದ್ದೋಗಿದ್ಯಾ? ಆದ್ರೂ ರೂಮಿಗೆ ಹೋದ್ರೆ ಆ ಕೆಮ್ಮು ಶೀತ ನನ್ಗೂ ಅಂಟ್ಕೊಳ್ಳುತ್ತೆ. ನನ್ಗೆ ನನ್ನ ಆರೋಗ್ಯ ಮುಖ್ಯ. ಛೀ, ನಿನ್ ಬುದ್ಧಿ ಇಷ್ಟೇನಾ? ಬಡವರ ಮನೆಯಲ್ಲಿ ಹುಟ್ಟಿದ್ಯಾ ಅಂತ ಮಾಡ್ಕೊಂಡೆ ಹೊರತು ನಿನ್ನ ಮನಸ್ಸು ಇಷ್ಟು ಬಡವಳಾಗಿರುತ್ತೆ ಅಂತ ನಂಗೆ ಗೊತ್ತಿಲ್ಲ. ನನ್ನ ಹುಟ್ಟುತನದ ಬಗ್ಗೆ ಮಾತಾಡಿದ್ರೆ ಮರ್ಯಾದೆಗಿರಲ್ಲ. ಹೋಗಿ ನಿಮ್ಮಪ್ಪಂಗೆ ಟ್ಯಾಬ್ಲೆಟ್ಸ್ ಕೊಡಿ ಹೋಗಿ. ಮಾರನೇ ದಿನ ಪ್ರಸಾದನಿಗೆ ಜ್ವರ ಇನ್ನೂ ಕಡಿಮೆ ಆಗಲಿಲ್ಲ. ಡಾಕ್ಟರ್ ಬಂದು ನೋಡಿ ಹೋಗುತ್ತಾರೆ, ವಿಶ್ರಾಂತಿ ತಗೋ ಅಂತಾರೆ. Anamika ಅಡ್ಗೆ ಮನೇಲಿ ಎಲ್ಲರಿಗೆ ಅಡುಗೆ ಮಾಡುತ್ತಾ ಮಧ್ಯ ಮಧ್ಯದಲ್ಲಿ ಮಾವಯ್ಯನಿಗೆ ಕಷಾಯ ಕೊಡ್ತಾ ಇರ್ತಾಳೆ. ಅತ್ತೆ, ಮಾವಯ್ಯಂಗೆ ಗಂಜಿ ಮಾಡಿದ್ದೀನಿ, ನೀವು ಕೊಟ್ಬಿಡಿ, ನಾನು ಇಷ್ಟೊಳಗೆ ಬಟ್ಟೆ ಒಗಿತೀನಿ. ಈ ದಿನ ನಮ್ಮ ಕೆಲಸದವಳು ಬಂದಿಲ್ಲ. ಬೇಡ Anamika, ಈ ಚಳಿಯಲ್ಲಿ ಆ ತಣ್ಣ ನೀರಲ್ಲಿ ಬಟ್ಟೆ ಒಗೆದ್ರೆ ನಿಂಗ್ ಕೂಡ ಜ್ವರ ಬರುತ್ತೆ. ಆಮನಿನ ಒಗಿ ಅಂತ ಹೇಳು, ಅವಳು ಖಾಲಿಯಾಗಿ ಇದ್ದಾಳಲ್ಲ. ಅವನೇನ್ ಕೇಳಿದ್ರೆ ಜಗಳ ಆಡ್ತಾಳತ್ತೆ, ಪರವಾಗಿಲ್ಲ ನಾನೇ ಮಾಡ್ತೀನಿ. Anamika ಹಿಂದೆ ಹಿತ್ತಲಿಗೆ ಹೋಗುತ್ತಾಳೆ. ಅಲ್ಲಿ ಕೊಳಾಯಿ ಹತ್ತಿರ ರಾಶಿಯಾಗಿ ಬಟ್ಟೆಗಳಿರುತ್ತದೆ. ಅವನಿ ಅಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಆ ಬಂದ್ಯ ಮಹಾರಾಣಿ, ಆ ಬಟ್ಟೆ ಎಲ್ಲ ಒಗದ್ ಬಿಡು, ನನ್ನ ರೇಷ್ಮೆ ಸೀರೆ ಕೂಡ ಇದೆ, ಜಾಗೃತಿಯಾಗಿ ಹೋಗಿ, ಬಣ್ಣ ಬೇರೆ ಆದ್ರೆ ಬಿಡಲ್ಲ. ಅವನಿ, ಕನಿಷ್ಠ ನಿನ್ ಬಟ್ಟೆ ಆದ್ರೂ ನೀನ್ ಒಕ್ಕೋಬೋದಲ್ಲ. ಅತ್ತೆಗೆ ಮಾವ ಹಿಂಗೆ ನಾನು ಸೇವೆ ಮಾಡ್ತಾ ಇದ್ದೀನಿ, ನನ್ಗೆ ಕೆಲ್ಸ ಹೆಚ್ಚಾಗಿದೆ. ಓಹೋ, ನೀನು ರಿಚ್ ಅಲ್ವಾ, ಆ ಮಾತ್ರ ಅಹಂಕಾರ ಇರುತ್ತೆ. ನೀನು ಈ ಮನೆಗೆ ದೊಡ್ಡ ಸೊಸೆ ಅಂದ್ರೆ ಎಲ್ರ ಕೆಲ್ಸ ನೀನೇ ಮಾಡ್ಬೇಕು, ಅದು ನಿನ್ ಜವಾಬ್ದಾರಿ. ನಾನು ಚಿಕ್ಕ ಸೊಸೆ, ಮುದ್ದಾಗಿರೋದು ನನ್ ಹಕ್ಕು. ಜವಾಬ್ದಾರಿ ಅಂದ್ರೆ ಗುಲಾಮತನ ಅಲ್ಲ ಅವನಿ. ನಾವು ವಾರಗಿತ್ತಿಯರಿರ್ಬೋದು, ಕೆಲ್ಸಗಳನ್ನ ಹಂಚ್ಕೋಬೇಕು. ನನಗೆ ನೀತಿ ಹೇಳ್ಬೇಡ, ನನ್ಗೂ ಚಳಿ ಆಗ್ತಾ ಇದೆ, ನಾನು ನೀರಲ್ಲಿ ಕೈ ಇಡಲ್ಲ. ನೀನು ಒಗಿದೆ ಇದ್ರೆ ನಾನು ಅತ್ತೆಗೆ ಹೇಳ್ತೀನಿ, ನೀನು ನನ್ಗೆ ಕೆಲ್ಸ ಮಾಡು ಅಂತ ಒತ್ತಾಯ ಮಾಡ್ತಿದೀ ಅಂತ. ಸರಿ ಅವನಿ, ನಿನ್ ಇಷ್ಟ, ನಿನ್ನ ಮನಸ್ಸು ಬದಲಾಗುವ ದಿನ ಒಂದಿನ ಬರುತ್ತೆ. Anamika ತಣ್ಣ ನೀರಿನಲ್ಲಿ ಒಂದು ಗಂಟೆ ಹೊತ್ತು ಬಟ್ಟೆ ಒಗೆಯುತ್ತಾಳೆ. ಆಕೆ ಕೈಗಳು ಕೆಂಪಾಗಿ ಕಂದಿ ಹೋಗುತ್ತದೆ. ನಡುಗುತ್ತಲೇ ಕೆಲಸ ಪೂರ್ತಿ ಮಾಡುತ್ತಾಳೆ. ಅನಾಮಿಕಳನ್ನು ಎಲ್ಲರೂ ಮೆಚ್ಚಿಕೊಳ್ಳುತ್ತಾ ಇದ್ರೆ ಅವನಿ ತಡೀಲಾರ್ದೆ ಹೋಗ್ತಾಳೆ. ಒಂದು ಎರಡು ದಿನದ ನಂತರ ಪ್ರಸಾದ್ ಚೇತರಿಸಿಕೊಳ್ಳುತ್ತಾನೆ. Anamika ಮಾಡಿದ ಸೇವೆಗೆ ಅವನು ಸಂತೋಷದಿಂದಿರುತ್ತಾನೆ. ಶಾರದಾ, ಅನಾಮಿಕಳ ಇಲ್ದೇ ಇದ್ರೆ ನಾನು ಇಷ್ಟು ಬೇಗ ಚೇತರಿಸ್ಕೋತಾ ಇರ್ಲಿಲ್ಲ. ನನ್ನ ಸ್ವಂತ ಮಗಳು ಕೂಡ ನನ್ನನ್ನು ಇಷ್ಟು ಚೆನ್ನಾಗಿ ನೋಡ್ಕೋತಾ ಇರ್ಲಿಲ್ವೇನೋ. ನಿಜಾನೇ ರೀ, ಧನವಂತರ ಮಗಳಾದ್ರೂ ಎಷ್ಟು ಬುದ್ಧಿ ಇದೆಯೋ. ಅದೇ ಅವನಿನ್ ನೋಡಿ, ರೂಮಿನಲ್ಲಿ ಹೀಟರ್ ಹಾಕೊಂಡು ಮಹಾರಾಣಿ ಹಾಗೆ ಕೂತ್ಕೊಂಡಿದ್ದಾಳೆ. ಒಂದು ಸಲ ಕೂಡ ಬಂದು ಮಾತಾಡ್ಸಿಲ್ಲ. ಆ ಮಾತುಗಳೆಲ್ಲ ಅವನಿ ಕೇಳಿಸ್ಕೋತಾಳೆ. ಅವಳ ಮುಖ ಕೋಪದಿಂದ ಕೆಂಪಾಗುತ್ತದೆ. ಎಲ್ರೂ ಅನಾಮಿಕಳ ಭಜನೆ ಮಾಡ್ತಾ ಇದ್ದಾರೆ, ನನ್ನನ್ಯಾರು ಹಚ್ಕೋತಾ ಇಲ್ಲ. ಈಗ ಮಾಡ್ತೀನಿ, ನನ್ನ ಪ್ರತಾಪ ತೋರಿಸ್ತೀನಿ, ಆ ಅನಾಮಿಕಳ ಹತ್ರ ಸೇವೆ ಮಾಡಿಸ್ಕೋತೀನಿ. ಆಗಲಾದ್ರೂ ನನ್ನ ಹೊಟ್ಟೆ ಉರಿ ತಪ್ಪೋದಿಲ್ಲ.
ಅವನಿ ತಕ್ಷಣ ತನ್ನ ರೂಮ್ ಒಳಗೆ ಹೋಗಿ ಬೆಡ್ಶೀಟ್ ಅನ್ನ ಹೊತ್ಕೊಂಡು ಮಲ್ಕೋತಾಳೆ. ಥರ್ಮಾಮೀಟರ್ನ ಬಿಸಿ ಬಿಸಿ ಕಪ್ಪಲ್ಲಿ ಇಟ್ಟು ಅದನ್ನ ಪಕ್ಕದಲ್ಲಿ ಇಟ್ಕೋತಾಳೆ. ಅಮ್ಮ, ಅಪ್ಪ, ಚಳಿಗೆ ನಡುಗ್ತಾ ಇದ್ದೀನಿ, ರಕ್ಷಿಸಿ. ಸುರೇಶ್ ಅಲ್ಲಿಗೆ ಓಡ್ಕೊಂಡು ಬರ್ತಾನೆ. ಏನಾಯ್ತು ಅವನಿ, ಯಾಕೆ ಹೇಗೆ ಅರಚ್ತಾ ಇದೀಯಾ? ಸುರೇಶ್, ಮೈ ಸುಟ್ಟು ಹೋಗ್ತಾ ಇದೆ, ಜ್ವರ 140 ಡಿಗ್ರಿ ಇದೆ, ನೋಡಿ ಥರ್ಮಾಮೀಟರ್ ಎಂದು ಬಿಸಿ ಮಾಡಿದ ಥರ್ಮಾಮೀಟರ್ನ ತೋರಿಸುತ್ತಾಳೆ. ಸುರೇಶ್ ಭಯಪಟ್ಟು ಹೋಗಿ, ಅಮ್ಮೋ ನಿಜಾನೇ, ಬಹಳ ಹೆಚ್ಚಾಗಿದೆ, ಅಮ್ಮ ಅಮ್ಮ. ಶಾರದಾ, Anamika, ಪ್ರಸಾದರು ಎಲ್ಲರೂ ಅಲ್ಲಿಗೆ ಬರುತ್ತಾರೆ. ಏನಾಯ್ತೋ? ಅವನಿಗೆ ಹೈ ಫೀವರ್ ಅಮ್ಮ, ಹೇಳಲಾರ್ದೆ ಹೋಗ್ತಾ ಇದ್ದಾಳೆ. ಅಯ್ಯೋ, ಇದುವರೆಗೂ ಚೆನ್ನಾಗೇ ಇದ್ಲಲ್ಲ, ನಾನು ಡಾಕ್ಟರ್ನ ಕರೆಸ್ತೀನಿ. ಬೇಡ ಅಕ್ಕ, ಡಾಕ್ಟರ್ ಬೇಡ, ನೀನು ಹತ್ರ ಇದ್ದು ನೋಡ್ಕೊಂಡ್ರೆ ಸಾಕು. ನನಗೆ ಬಿಸಿ ಬಿಸಿ ನೀರ್ ಬೇಕು, ಕಾಲ್ ನೋವ್ತಾ ಇದೆ, ನೀನು ಒತ್ತಿದ್ರೆ ಕಡಿಮೆ ಆಗುತ್ತೆ. ಜ್ವರ ಬಂದ್ರೆ ಡಾಕ್ಟರ್ನ ಕರಿಬೇಕು ಹೊರತು ವಾರಗಿತ್ತಿ ಹತ್ರ ಕಾಲ್ ಒತ್ತಿಸಿದ್ರೆ ಹೋಗುತ್ತಾ? ಅತ್ತೆ, ಅಕ್ಕ ಕೈಯಲ್ಲಿ ಅಮೃತ ಇದೆ ಅಂತೆ ಮಾವಯ್ಯ ಅಂದ್ರಲ್ಲ, ಅದಕ್ಕೆ ಅಕ್ಕ ಸೇವೆ ಮಾಡಿದ್ರೆ ನನ್ಗೆ ಕಡಿಮೆ ಆಗುತ್ತೆ ಅಂತ ನನ್ನ ಆಸೆ. ಪ್ಲೀಸ್ ಅಕ್ಕ, ನನ್ಗಾಗಿ ಅಷ್ಟು ಮಾತ್ರ ಮಾಡಲ್ವಾ? ತಪ್ಪದೆ ಅವನಿ, ನೀನು ಮಲ್ಕೋ, ನಾನ್ ನೋಡ್ಕೋತೀನಿ. Anamika ಅಮಾಯಕವಾಗಿ ಅವನಿ ನಾಟಕವನ್ನು ನಿಜ ಅಂದ್ಕೋತಾಳೆ. ಅವನಿ ಆ ದಿನದಿಂದ ಅನಾಮಿಕಳಿಗೆ ನರಕ ತೋರಿಸ್ಲಿಕ್ಕೆ ಶುರು ಮಾಡ್ತಾಳೆ. ಚಳಿಗಾಲ ಆದ್ರಿಂದ ಗಂಟೆಗೊಂದು ಸಲ ಬಿಸಿನೀರು ಬೇಕು ಅಂತ, ಶುಂಠಿ ಟೀ ಬೇಕು ಅಂತ ಅನಾಮಿಕಳನ್ನು ಅಡ್ಗೆ ಮನೆಗೂ ರೂಮ್ಗೂ ತಿರುಗಿಸ್ತಾನೆ ಇರ್ತಾಳೆ. ಒಂದು ದಿನ ಮಧ್ಯಾಹ್ನ 2 ಗಂಟೆ ಆಗ್ತಾ ಇರುತ್ತದೆ ಸಮಯ. ಎಲ್ಲರೂ ಊಟ ಮಾಡಿ ವಿಶ್ರಾಂತಿ ತಗೋತಾ ಇರ್ತಾರೆ. Anamika ಮಾತ್ರ ಅವನಿ ರೂಮಲ್ಲಿ ಇರ್ತಾಳೆ. ಅಕ್ಕ, ಸೂಪು ತಣ್ಣಗಾಗಿ ಹೋಗಿದೆ, ಮತ್ತೆ ಬಿಸಿ ಮಾಡಿ ತಗೊಂಬಾ. ಹಾಗೆ ಅದರಲ್ಲಿ ಸಕ್ಕರೆ ಸ್ವಲ್ಪ ಹೆಚ್ಚಾಗ್ ಹಾಕು. ಈಗ್ಲೇ ಕೊಟ್ನಲ್ಲ ಅವನಿ, ಬಿಸಿಯಾಗೇ ಇದೆ, ನನಗೆ ತಣ್ಣಗೆ ಅನಿಸ್ತಾ ಇದೆ, ನೀನ್ ಹೋಗಿ ತಗೊಂಬಾ ಅಕ್ಕ. ಹಾಗೆ ಬರುವಾಗ ನನ್ನ ಬಟ್ಟೆ ಐರನ್ ಮಾಡಿ ತಗೊಂಬಾ, ಜ್ವರ ಕಡಿಮೆ ಆದ್ರೆ ಹಾಕೋಬೇಕಲ್ಲ. ಅವನಿ, ನನಗ್ ಕೂಡ ಸ್ವಲ್ಪ ಸುಸ್ತಾಗ್ತಿದೆ, ಸ್ವಲ್ಪ ಹೊತ್ತು ಮಲ್ಕೋತೀನಿ, ಸಾಯಂಕಾಲ ಮಾಡ್ತೀನಿ ಬಿಡು. ನೋಡಿದ್ರ, ನಾನು ಬಡವಳು ಅಲ್ವಾ, ಅದಕ್ಕೆ ನನ್ ಮೇಲೆ ನಿನ್ಗೆ ಕರುಣ ಇಲ್ಲ. ಆದ್ರೆ ಅದೇ ಮಾವಯ್ಯ ಕೇಳಿದ್ರೆ ತಕ್ಷಣ ಮಾಡ್ತಾ ಇದ್ದೆ. ನನಗ್ ಮನೇಲಿ ಯಾರಿದ್ದಾರೆ? ಅಯ್ಯೋ ಅಳ್ಬೇಡ ಅವನಿ, ಹೋಗ್ತಾ ಇದ್ದೀನಿ, ಈಗ್ಲೇ ಮಾಡ್ತೀನಿ. Anamika ದುಃಖದಿಂದ ಅಡ್ಗೆ ಮನೆಗೆ ಹೋಗುತ್ತಾಳೆ. Anamika ಹಾಗೆ ಹೋಗುತ್ತಲೇ, ಅಬ್ಬಾ, ಹೀಗೆ ಇದನ್ನ ಆ ಕಡೆ ಈ ಕಡೆ ತಿರುಗೋ ಹಾಗೆ ಮಾಡಿ ಏನೋ ಒಂದು ಕೆಲ್ಸ ಹೇಳ್ತಾ ಇದ್ರೆ ಭಲೆ ಮಜಾ ಅನಿಸ್ತಾ ಇದೆ. ಆಹಾ, ಏನ್ ಸುಖ ಅಪ್ಪ. ಆ ರಿಚ್ ಹುಡುಗಿ ನನ್ ಕೈಯಲ್ಲಿ ಕೀಲುಗೊಂಬೆ ಹಾಗೆ ಬದಲಾಗಿದ್ದಾಳೆ. ಹೀಗೆ 4 ದಿನ ಈ ತರ ಜ್ವರದ ನಾಟಕ ಆಡಿದ್ರೆ ಮನೆ ಕೆಲಸ ಎಲ್ಲ ಅವಳ ತಲೆ ಮೇಲೆ ಇರುತ್ತೆ. ಸಾಯಂಕಾಲ ಶಾರದಂಗೆ ಅವನಿ ಮೇಲೆ ಅನುಮಾನ ಬರುತ್ತದೆ. ಜ್ವರ ಬಂದ ಮನುಷ್ಯಳ ಮುಖದಲ್ಲಿ ಕಳೆ ಕಡಿಮೆ ಆಗಬೇಕು ಹೊರತು ಅವನಿ ಮುಖ ದಿನ ದಿನಕ್ಕೂ ಬೆಳಗಿ ಹೋಗ್ತಾ ಇರುತ್ತದೆ. ಇನ್ನು ಶಾರದಾ ಒಂದು ಪ್ಲಾನ್ ಮಾಡುತ್ತಾಳೆ. ಏನಂದ್ರೆ, ನಿಮ್ಮ ಚಿಕ್ಕ ಸೊಸೆ ವಿಷಯನ ತಿಳಿಬೇಕು, ಅವಳು ನಾಟಕ ಆಡ್ತಾ ಇದ್ದಾಳೆ ಅಂತ ನನಗೆ ಅನುಮಾನ.
ಜ್ವರ ಬಂದವಳ ಹಾಗೆ ಅವಳ ಮುಖ ಇಲ್ಲ. ಪಾಪ Anamika ಅವನಿಗಾಗಿ ಕಷ್ಟಪಟ್ಟು ಸೇವೆ ಮಾಡ್ತಾ ಇದ್ದಾಳೆ. ಹೇಗೆ ಕಂಡುಹಿಡಿತೀಯೋ ಶಾರದಾ? ನೀವು ನೋಡ್ತಾ ಇರ್ತೀರಲ್ಲ. ಶಾರದಾ ಒಂದು ಪ್ಲೇಟ್ ನಲ್ಲಿ ಬಿಸಿಯಾದ ಖಾರದ ವಡೆ, ಮತ್ತೊಂದು ಪ್ಲೇಟ್ ನಲ್ಲಿ ಜಿಲೇಬಿ ತೆಗೆದುಕೊಳ್ಳುತ್ತಾಳೆ. ಅವನಿ ರೂಮ್ ಕಡೆ ಹೋಗ್ತಾಳೆ. ರೂಮಿನ ಬಾಗಿಲು ಸ್ವಲ್ಪ ತೆಗೆದಿರುತ್ತದೆ. ಅವನಿ ಫೋನ್ ಅಲ್ಲಿ ಯಾರತ್ರನೋ ಉತ್ಸಾಹದಿಂದ ಮಾತನಾಡ್ತಾ ಇರ್ತಾಳೆ. ಏನೇ ಸುಜಾತ, ನನ್ನ ಆಕ್ಟಿಂಗ್ ಚೆನ್ನಾಗಿ ಹೊಡಿತಾ ಇದ್ದೀನಿ ಗೊತ್ತಾ? Anamika ಕತ್ತೆ ಹಾಗೆ ಚಾಕ್ರಿ ಮಾಡ್ತಾ ಇದ್ದಾಳೆ. ನಾನು ಮಾತ್ರ ಮಂಚದ ಮೇಲೆ ಮಹಾರಾಣಿ ಆಗಿದ್ದೀನಿ. ಜ್ವರನೂ ಇಲ್ಲ ಏನೂ ಇಲ್ಲ, ಎಲ್ಲ ನಾಟಕ. ಈ ಚಳಿಯಲ್ಲಿ ಕೆಲಸ ಮಾಡಲಾರ್ದೆ ಹೀಗೆ ಪ್ಲಾನ್ ಹಾಕದೆ. ಬಾಗಿಲ ಹತ್ರ ನಿಂತುಕೊಂಡ ಶಾರದಾ Anamika ಈ ಮಾತನ್ನು ಕೇಳಿಸ್ಕೊತಾರೆ. Anamika ಕೈಯಲ್ಲಿರುವ ಹಾಲಿನ ಗ್ಲಾಸ್ ಕೆಳಗೆ ಬೀಳುತ್ತೆ. ಆ ಶಬ್ದಕ್ಕೆ ಅವನಿ ಬೆಚ್ಚಿ ಬಿದ್ದು ಹಿಂದಕ್ಕೆ ನೋಡುತ್ತಾಳೆ. ಬಾಗಿಲಿನಲ್ಲಿ ಅತ್ತೆ, ವಾರಗಿತ್ತಿ, ಸುರೇಶ್, ರಮೇಶರು ಕೂಡ ಇರುತ್ತಾರೆ. ಅತ್ತೆ, ಅದು ಅದು ನಾನು. ಶಾರದ ಕೋಪದಿಂದ ಉಕ್ಕಿ ಬಂದು ಒಳಗೆ ಬರ್ತಾಳೆ. ಏನೇ, ಎಷ್ಟು ಧೈರ್ಯ ನಿನಗೆ? ಜ್ವರ ಅಂತ ಸುಳ್ಳು ಹೇಳಿ ಒಳ್ಳೆ ಮನುಷ್ಯನ, ಅದರಲ್ಲೂ ನಿನ್ನ ವಾರಗಿತ್ತೇನ ಕೆಲ್ಸದವಳ ಹಾಗೆ ನೋಡ್ಕೋತೀಯಾ? ಅವನಿ, ನಾನು ನಿನ್ನ ಸ್ವಂತ ತಂಗಿ ಹಾಗೆ ನೋಡ್ಕೊಂಡೆ. ನಿನ್ಗೆ ಕಷ್ಟ ಬಂದ್ರೆ ಸೇವೆ ಮಾಡ್ದೆ. ಆದ್ರೆ ನೀನು ನನ್ಗೆ ಹೀಗೆ ಮೋಸ ಮಾಡ್ತೀಯಾ? ಬಡತನ ಅಂದ್ರೆ ದುಡ್ಡು ಇಲ್ಲದೆ ಇರೋದಲ್ಲ, ಬುದ್ಧಿಲ್ಲದೆ ಇರೋದೇ ನಿಜವಾದ ಬಡತನ. ಛೀ, ನಿನ್ ಗಂಡ ಅಂತ ಹೇಳ್ಕೊಳಕ್ಕೆ ನನ್ಗೆ ಅಸಹ್ಯವಾಗ್ತಾ ಇದೆ. ಚಳಿಗೆ ನಡುಗುತ್ತಾ ಅತ್ತಿಗೆ ನಿನ್ಗೆ ಸೇವೆ ಮಾಡಿದ್ರು, ನೀನು ಮಾತ್ರ ಸ್ವೀಟ್ ತಿಂತ ಫೋನ್ ಅಲ್ಲಿ ಆಡ್ಕೋತಾ ಇದೀಯಾ? ಕ್ಷಮಿಸಿ, ನನ್ನನ್ನು ಕ್ಷಮಿಸಿ. ಅನಾಮಿಕಳ ಮೇಲೆ ಅಸೂಯಿಂದ ಹೀಗೆ ಮಾಡ್ದೆ. ಎಲ್ರೂ ಆಕೆನ ಹೊಗಳ್ತಾ ಇದ್ರೆ ತಡಿಲಾರ್ದೆ ಹೋದೆ. ಅಸೂಯೆ ಇದ್ರೆ ಆಕೆ ಹೇಗೆ ಒಳ್ಳೆಯವಳಗೆ ಬದಲಾಗಿ ಹೊಗಳಕ್ಕೆ ತರ್ಸ್ಕೋಬೇಕು. ಅದು ಬಿಟ್ಟು ಹೀಗೆ ಮೋಸ ಮಾಡ್ತಾರಾ? Anamika ಕೋಟೀಶ್ವರಳ ಮಗಳಾದ್ರೂ ಯಾವತ್ತೂ ದರ್ಪ ತೋರಿಸಿದ್ದಿಲ್ಲ. ಶಾರದಾ, ಇನ್ನು ಸಾಕು, ಅವನಿನ ತವ್ರ ಮನೆಗ್ ಕಳಿಸ್ಬಿಡು. ಇಂತಹ ಕೆಟ್ಟ ಉಪಾಯ ಮಾಡುವ ಸೊಸೆ ನಮ್ಮನೇಲಿ ಬೇಡ. ಮಾವಯ್ಯನವರೇ ಬೇಡ, ನನ್ನನ್ನು ಕ್ಷಮಿಸ್ಬೇಡಿ. ನನಗೆ ಬುದ್ಧಿ ಬಂದಿದೆ, ಇನ್ಯಾವತ್ತೂ ಹೀಗೆ ಮಾಡಲ್ಲ. Anamika ಅಕ್ಕ, ನೀನಾದ್ರೂ ಹೇಳು. ಅತ್ತೆ, ಈ ಒಂದು ಸಲ ಕ್ಷಮಿಸ್ಬಿಡಿ. ತನ್ನ ತಪ್ಪು ಅವಳು ತಿಳ್ಕೊಂಡಿದ್ದಾಳಲ್ಲ, ತವ್ರ ಮನೆಗೆ ಕಳೆದ್ರೆ ಮರ್ಯಾದೆ ಹೋಗುತ್ತೆ. ಮನೇಲಿ ಕೆಲ್ಸವೆಲ್ಲ ಅವಳೇ ಮಾಡೋ ಹಾಗೆ ಶಿಕ್ಷೆ ಕೊಡಿ. ಆ ಕಷ್ಟ ತಿಳಿದ ಹೊರತು ಬುದ್ಧಿ ಬರಲ್ಲ. ನನ್ನ ದೊಡ್ಡ ಸೊಸೆ ಮನಸ್ಸು ಬೆಣ್ಣೆ. ಸರಿ, Anamika ಹೇಳಿದ್ದಕ್ಕೆ ಬಿಡ್ತಾ ಇದ್ದೀನಿ. ನಾಳೆಯಿಂದ ಈ ಚಳಿಗಾಲ ಪೂರ್ತಿಯಾಗುವವರೆಗೂ ಮನೆ ಕೆಲಸವೆಲ್ಲ, ಅಡುಗೆ ಕೆಲಸ, ಬಟ್ಟೆ ಒಗೆಯೋದು, ಪಾತ್ರೆಗಳು ಎಲ್ಲ ನೀನೇ ಮಾಡ್ಬೇಕು. Anamika, ನೀನ್ ರೆಸ್ಟ್ ತಗೋ. ಹಾಗೆ ಅತ್ತೆ, ತಪ್ಪದೆ ಮಾಡ್ತೀನಿ. ಅಕ್ಕ, ನನ್ನನ್ನು ಕ್ಷಮಿಸು. ಮಾರನೇ ದಿನ ಚಳಿ ವಿಪರೀತವಾಗಿರುತ್ತದೆ. ಹಿತ್ತಲಿನಲ್ಲಿ ಅವನಿ ಚಳಿಗೆ ನಡುಕುತ್ತಾ ಪಾತ್ರೆ ತೊಳಿತಾ ಇರ್ತಾಳೆ. Anamika ಕೈಯಲ್ಲಿ ಕಾಫಿ ಕಪ್ಪಿನಿಂದ ಅಲ್ಲಿಗೆ ಹೋಗ್ತಾಳೆ. ಅವನಿ, ತಗೋ ಬಿಸಿ ಕಾಫಿ. ಅಕ್ಕ, ನಾನು ನಿನಗೆ ಎಷ್ಟು ಕಷ್ಟ ಕೊಟ್ಟೆ, ಆದ್ರೂ ನನಗೆ ಕಾಫಿ ತಂದ್ಯಾ? ನೀನು ನಿಜವಾಗಿ ಗ್ರೇಟ್ ಅಕ್ಕ. ಹಳೇದನ್ ಬಿಟ್ಬಿಡು ಅವನಿ, ಬೇಗ ಕೆಲ್ಸ ಮುಗಿಸ್ಕೊಂಡ್ ಬಾ. ನಾವು ಜೊತೆಯಾಗಿ ಸಂಕ್ರಾಂತಿಗೆ ತಿಂಡಿ ತಿನಿಸು ಮಾಡ್ಬೇಕು. ಹಾಗೆ ಅಕ್ಕ. ಹಾಗೆ ಚಳಿಗಾಲದಲ್ಲಿ ಆ ಮನೆಯಲ್ಲಿ ಮನುಷ್ಯರು ಮಾತ್ರವೇ ಅಲ್ಲ, ಅವನಿ ಮನಸ್ಸಿನಲ್ಲಿ ಅಹಂಕಾರವನ್ನು ಅಸೂಯೆಯನ್ನು ಕೂಡ ಕರಗಿಸಿ ಬಿಡುತ್ತದೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ.
ರಮೇಶ್ ತನ್ನ ಆಫೀಸಿನಿಂದ ಮನೆಗೆ ಬೇಗನೆ ಬಂದಿದ್ದರಿಂದ Anamika ಸಂತೋಷ ಪಡುತ್ತಾಳೆ. ಆದರೆ ಅನಾಮಿಕಳ ಅತ್ತೆ ಶಾರದ ಮಾತ್ರ ತನ್ನ ಮಗನ ಮೇಲೆ ಕೋಪ ಮಾಡ್ಕೋತಾಳೆ. ಏನೋ ನೀನು ನಿಜಕ್ಕೂ ಕೆಲಸ ಮಾಡ್ತಾ ಇದೀಯಾ ಇಲ್ವಾ? ಹೀಗೆ ಆಫೀಸಿನಿಂದ ಮನೆಗೆ ಬರ್ತಾ ಇದೀಯಾ? ಏನಾಯ್ತು ನಿಂಗೆ? ಗಂಡಸರು ಕೆಲಸ ಮಾಡಿದ್ರೆ ಅಲ್ವಾ ಬೆಲೆ ಇರೋದು? ಕೆಲಸದ ಹೆಸರಿನಿಂದ ಹೊರಗೆ ಹೋಗಿ ಸುಮ್ನೆ ಊರ್ ಸುತ್ತುತ್ತಾ ಇದೀಯಾ ಏನೋ? ಅಯ್ಯೋ ಅಮ್ಮ, ಅದೇನಿಲ್ಲಮ್ಮ, ಆಫೀಸಲ್ಲಿ ನನ್ ಕೆಲ್ಸವೆಲ್ಲ ಆಯ್ತು, ಇನ್ನೇನು ಕೆಲ್ಸ ಇಲ್ದೇ ಇದ್ದಿದ್ರಿಂದ ನಾನು ಬೇಗ ಬಂದೆ ಅಮ್ಮ. ನೋಡು ಮಗನೇ, ಇದು ನಿನ್ನ ಜೀವನ, ನೀನ್ ಹೇಗಾದ್ರೂ ಬದುಕ್ಬೋದು, ಆದ್ರೆ ನಿನ್ನ ಕುಟುಂಬನ ಮಾತ್ರ ನೆನ್ಪಿಟ್ಕೊಂಡ್ರೆ ಸಾಕು. ಏನು ಅಂದ್ರೆ ನಿಮಗೆ ಟೀ ತಗೊಂಬರ್ಲಾ? ಬೇಡ Anamika, ನಾನು ಸ್ನಾನ ಮಾಡಿ ಬರ್ತೀನಿ. ಅಂದ್ಹಾಗೆ ಮರ್ತೋದೆ, ನನ್ನ ಸ್ನೇಹಿತ ರಂಗ ಇದ್ದಾನಲ್ಲ, ಅವರ ಮನೆಗೆ ನಮ್ಮನ್ನ ಆಹ್ವಾನಿಸಿದ್ದಾನೆ. ಸಾಯಂಕಾಲದ ಹೊತ್ತು ಹಾಗೆ ಸ್ವಲ್ಪ ಹೊತ್ತು ಹೋಗಿ ಅವ್ರ ಮನೆಗೆ ಹೋಗ್ ಬರೋಣ, ನೀನು ಕೂಡ ತಯಾರಾಗು. ಹಾಗೆ ರೀ. ಹಾಗೆ Anamika ರಮೇಶರು ಮಾತನಾಡಿಕೊಂಡು ಅಲ್ಲಿಂದ ಹೋಗುತ್ತಾರೆ. ಇನ್ನು ಆಗಲೇ ಅಲ್ಲಿರುವ ಶಾರದಾ ಮಾತ್ರ ತನ್ನ ಗಂಡ ಪ್ರಸಾದನ ಹತ್ರ ಹೀಗಂತಾಳೆ, ನೋಡಿದ್ರಾ, ನನ್ನನ್ ಮಾತ್ರ ಕರ್ಕೊಂಡು ಹೋಗದೆ ಅವರಿಬ್ರು ಹೊರಗೆ ಹೋಗ್ತಾ ಇದ್ದಾರೆ. ಬರ್ತಾ ಬರ್ತಾ ತಾಯಿ ಅಂದ್ರೆ ಗೌರವ ಇಲ್ಲ ಇವನಿಗೆ. ಹೆಂಡತಿ ಬಂದ್ಮೇಲೆ ಕತ್ತೆ ಬಡವ ತಾಯಿನ ಮರ್ತೋಗಿದ್ದಾನೆ. ಏನೇ ಅವರೇನು ಹಾಯಾಗಿ ಹೋಗ್ಬೇಕು ಅನ್ಕೊಂಡಿದ್ದಾರೆ, ನಿನ್ಗೇನು ಸಮಸ್ಯೆ? ಅವರಿಗೆ ಹೊಸದಾಗಿ ಮದುವೆ ಆಗಿದೆ ಅಲ್ಲ, ಅವ್ರನ್ನ ಹಾಗೆ ಬಿಟ್ಬಿಡು. ಮಗನ ಹೆತ್ತಿದ್ದು ಬಿಡೋದಕ್ಕಲ್ಲ, ನನ್ ಮಗ ನನ್ನಿಷ್ಟ. ಆದ್ರೂ 10 ತಿಂಗಳು ಹೊಟ್ಟೆನಲ್ಲಿ ಹೊತ್ಕೊಂಡಿದ್ರೆ ನಿಮಗೆ ನನ್ ಕಷ್ಟ ಅರ್ಥವಾಗೋದು. ಅದೇ ನಿಲ್ವಲ್ಲ ನಿಮ್ಗೆ, ತಿನ್ನೋದು ತಿರುಗೋದು ಬಿಟ್ಟು ಇನ್ನೇನ್ ಗೊತ್ತು ನಿಮ್ಗೆ? ಕುಟುಂಬ ಜವಾಬ್ದಾರಿ ಇಲ್ಲ, ಮಗನ ದಾರಿನಲ್ಲಿ ಇಡ್ಬೇಕು ಅಂತನೂ ಇಲ್ಲ ನಿಮ್ಗೆ. ಅಬ್ಬಬ್ಬಾ, ಮನೆಯಲ್ಲಿದ್ರೆ ನನ್ ಜೊತೆ ಒಂದೇ ಆಟ ಆಡ್ಕೋತೀಯಲ್ಲ, ಆ ಬಾಯಿಗೆ ಬೀಗ ಹಾಕಿ ಸ್ವಲ್ಪ ಹೊತ್ತು ವಿಶ್ರಾಂತಿ ಕೊಡ್ಬೋದಲ್ಲ ನಿನ್ ಬಾಯಿಗೆ, ಒಂದೇ ಹೇಳ್ತಾ ಇರ್ತೀಯ. ನನಗ್ ಗೊತ್ತು ನೀವು ಬದ್ಲಾಗಲ್ಲ, ನಿಮ್ ಬದುಕೆಲ್ಲ ಹೀಗೆ, ನನ್ ಮೇಲೆ ಅರ್ಚೋದ್ ಬಿಟ್ಟು ನಿಮ್ಗೇನು ಬರಲ್ಲ. ಮನೇಲಿ ಇನ್ನೊಂದ್ ಕ್ಷಣ ಇರಲಾರೆ, ನಿನ್ಗೂ ನಮಸ್ಕಾರ ಎನ್ನುತ್ತಾ ಪ್ರಸಾದ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಪ್ರಸಾದ್ ಹೋದ ನಂತರ ಶಾರದಾ ತನ್ನಲ್ಲಿ ತಾನು ಗೊಣಕೋತಾ ಇರ್ತಾಳೆ. ಇಷ್ಟರಲ್ಲಿ ಅಲ್ಲಿಗೆ ರಮೇಶ್ Anamika ಇಬ್ಬರು ಬರುತ್ತಾರೆ. ಅಂದವಾಗಿ ತಯಾರಾದ ಅವರನ್ನು ನೋಡಿ ಶಾರದಂಗೆ ಕೋಪ ಒತ್ಕೊಂಡು ಬರುತ್ತೆ. ಹೊರಗೆ ಹೋಗ್ತಾ ಇದ್ದೀರಾ, ದುಡ್ಡು ಸ್ವಲ್ಪ ನೋಡ್ಕೊಂಡು ಖರ್ಚು ಮಾಡಿ, ದುಡ್ಡು ಸುಮ್ನೆ ಬರೋದಿಲ್ಲ, ಕಷ್ಟಪಟ್ರೆ ಬರುತ್ತೆ. ಬಹಳ ಜನ ತಿಂಗಳವೆಲ್ಲ ಕಷ್ಟಪಟ್ರೆ ಬರುವ ಸಂಬಳದ ದುಡ್ಡನ್ನ ಕ್ಷಣದಲ್ಲಿ ಖರ್ಚು ಮಾಡ್ತಾ ಇರ್ತಾರೆ. ಅದಕ್ಕೆ ಹಾಗೆ ನೀವು ಮಾಡಬೇಡಿ. ಇಲ್ಲಮ್ಮ, ಹಾಗೆ ನಾವು ಯಾಕೆ ಮಾಡ್ತೀವಿ ಹೇಳು? ಆ ರವಿ ಮನೆಗೆ ಹೋಗಿ ಸರಾಸರಿ ಮನೆಗೆ ಬರ್ತೀವಿ, ಇನ್ನೆಲ್ಲಿಗೂ ಹೋಗಲ್ಲ. ಸರಿ ಸರಿ, ಏನಮ್ಮ Anamika, ಬೇಗ ಬಂದು ಅಡ್ಗೆ ಕೆಲಸ ನೋಡ್ಕೋ, ನಾನು ಕೂಡ ಸ್ವಲ್ಪ ಕೆಲ್ಸವಿದೆ, ಹೊರಗೆ ಹೋಗ್ತಾ ಇದ್ದೀನಿ, ಬರೋದಕ್ಕೆ ಲೇಟ್ ಆಗ್ಬಹುದು. ಹಾಗೆ ಅತ್ತೆ. ಹಾಗೆ Anamika ರಮೇಶರು ಅಲ್ಲಿಂದ ಹೊರಡುತ್ತಾರೆ. ಇನ್ನು ಬೀದಿಯಲ್ಲಿ ಹೋಗ್ತಾ ಇರುವಾಗ Anamika ಬಹಳ ಸಂತೋಷದಿಂದಿರುತ್ತಾಳೆ. ಅದನ್ನು ಗಮನಿಸಿದ ರಮೇಶ್, ಏನು ಮನೆಯಿಂದ ಹೊರಗ್ ಬಂದಿಯಲ್ಲ, ಅದಕ್ಕೆ ಸಂತೋಷ ಪಡ್ತಾ ಇದೀಯಾ? ಹೌದು ರೀ, ನೀವು ಕೆಲ್ಸಕ್ಕೆ ಹೊರಟೋಗ್ತೀರಾ, ನಾನೇನು ಮನೆಯಲ್ಲಿ ಒಂಟಿಯಾಗಿರ್ಬೇಕು. ಅತ್ತೆ ಕೂಡ ನನ್ ಜೊತೆ ಸರಿಯಾಗಿ ಮಾತಾಡಲ್ಲ, ಈಗಂತೂ ಜೈಲಿಂದ ಹೊರಗ್ ಬಂದ ಹಾಗೆ ಇದೆ ಗೊತ್ತಾ? ಹೀಗೆ ನೀವು ವಾರಕ್ಕೆ ಒಂದ್ಸಲವಾದ್ರೂ ನನ್ನನ್ನು ಹೊರಗೆ ಕರ್ಕೊಂಡೋದ್ರೆ ತುಂಬಾ ಚೆನ್ನಾಗಿರುತ್ತೆ ರೀ. ಹೌದು ಹೌದು, ಅದಕ್ಕೆ ಅಲ್ವಾ ನಾನು ಆಫೀಸ್ಗೆ ಮಧ್ಯಾಹ್ನ ರಜೆ ಹಾಕಿ ಮನೆಗ್ ಬಂದಿದ್ದೀನಿ. ಇದೆಲ್ಲ ನಿನಗಾಗಿಯೇ ಮಾಡ್ತಾ ಇದ್ದೀನಿ. ಏನು, ನೀವು ರಜೆ ಹಾಕಿ ಮನೆಗ್ ಬಂದ್ರಾ ನನಗಾಗಿ? ಹೌದು ಮತ್ತೆ, ನೀನು ಮನೇಲಿ ಒಂಟಿಯಾಗಿ ಇರ್ತೀಯ. ಕನಿಷ್ಠ ವಾರದಲ್ಲಿ ಒಂದ್ಸಲವಾದ್ರೂ ನಿನ್ನನ್ನು ಹೀಗೆ ಹೊರಗೆ ಕರ್ಕೊಂಬಂದ್ರೆ ಅಲ್ವಾ ಸ್ವಲ್ಪವಾದ್ರೂ ನೀನು ಸಂತೋಷವಾಗಿರ್ತೀಯ. ಅದಕ್ಕೆ ಹೀಗೆ ಮಾಡ್ದೆ. ಅಂದ್ರೆ ನಿಮ್ಮ ಸ್ನೇಹಿತ ರವಿ ಕರೆದ ವಿಷಯ ವಾಸ್ತವ ಅಲ್ವಾ, ಸುಳ್ಳ? ಹೌದು, ಸುಳ್ಳೆ. ಇನ್ನು ಅದ್ರ ಬಗ್ಗೆ ಆಲೋಚಿಸ್ಬೇಡ. ನಿಂಗೆ ಐಸ್ ಕ್ರೀಮ್ ತಿನ್ಬೇಕು ಅಂತಿದ್ಯಲ್ಲ, ಅಲ್ಲಿ ನೋಡು ಐಸ್ ಕ್ರೀಮ್ ಗಾಡಿ ಇದೆ, ನಿನ್ಗೆ ಕೊಡಿಸ್ತೀನಿ ತಿನ್ನುವಂತೆ. ಹಾಗೆ ರಮೇಶ್ ಅನಾಮಿಕರು ಐಸ್ ಕ್ರೀಮ್ ತೆಗೆದುಕೊಂಡು ತಿನ್ನುತ್ತಾ ಮುಂದಕ್ಕೆ ಸಾಗುತ್ತಾರೆ. Anamika ಮಾತ್ರ ಪಂಜರದಿಂದ ಹೊರಗೆ ಬಂದ ಗಿಳಿ ಹಾಗೆ ಸಂತೋಷ ಪಡ್ತಾ ಇರ್ತಾಳೆ. ಇನ್ನು ಆಗಲೇ ಅವಳಿಗೆ ಹೂ ಗಿಡಗಳು ಕಾಣಿಸುತ್ತೆ. ಅದನ್ನು ನೋಡಿ, ಏನಂದ್ರೆ ಆ ಗಿಡಗಳು ನೋಡಿ ಎಷ್ಟು ಅಂದವಾಗಿದೆಯೋ. ಇಂತಹ ಗಿಡಗಳು ನಮ್ಮನೇಲಿ ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತಲ್ಲ ರೀ. ಏನ್ Anamika, ನೀನ್ ಹೀಗೆ ಆಲೋಚಿಸ್ತಾ ಇದೀಯಾ? ನೀನು ಚಿಕ್ಕಂದಿನಿಂದ ಧನವಂತಳಲ್ವಾ? ನಿಂತಹ ದೊಡ್ಡ ಮನೆ ಹುಡುಗಿಯರು ಇಂತಹ ಗಿಡಗಳನ್ನು ನೋಡಿ ಇಷ್ಟಪಡೋದಂದ್ರೇನು? ಈಗ ಏನು ಅವುಗಳನ್ನ ತಗೋಬೇಕು ಅಷ್ಟೇನಾ? ಎರಡು ರೋಜಾ ಗಿಡಗಳನ್ನ ತಗೊಂಡ್ ಹೋಗೋಣ ರೀ. ಅಯ್ಯಯ್ಯೋ, ಅಂತ ಕೆಲ್ಸ ಮಾತ್ರ ಮಾಡ್ಬೇಡ. ಮನೆಯಲ್ಲಿ ಅಮ್ಮ ನಿಜಕ್ಕೂ ಒಪ್ಕೊಳ್ಳಲ್ಲ. ಗಿಡಗಳಂದ್ರೆ ಅಮ್ಮಂಗೆ ಅಷ್ಟು ಇಷ್ಟವಿಲ್ಲ. ಒಂದ್ಸಲ ನಮ್ಮಪ್ಪ ಅಮ್ಮಂಗಾಗಿ ಅಂತ ರೋಜಾ ಗಿಡ ತಂದ್ರೆ ಅದನ್ನ ಬಿಸಾಕಿದ್ಲು. ದಿನಕ್ಕೂ ಅದಕ್ಕೆ ನೀರ್ ಹಾಕಿ ಬೆಳೆಸ್ಬೇಕು, ಹಾಗೆ ಎಲೆ ಎಲ್ಲ ತೆಗಿತಾ ಇದ್ರೆ ಮನೆಯೆಲ್ಲ ದರಿದ್ರವಾಗಿರುತ್ತೆ ಅಂತ ಅಪ್ಪನ್ ಮೇಲೆ ಅರಚಿ ಆ ಗಿಡನ ಹಿಂದಕ್ಕೆ ಕೊಟ್ಟು ಕಳ್ಸಿದ್ಲು ಗೊತ್ತಾ? ಏನು ಅಂದ್ರೆ ಅತ್ತೆ ಹೇಗಿದ್ದಾರೆ, ಈಗ ಏನ್ ಮಾಡೋಣ? ನಾವೇನು ಮಾಡೋಕ್ಕಾಗಲ್ಲ ಹೊರತು ಹಾಗೆ ಇನ್ನು ಸ್ವಲ್ಪ ಹೊತ್ತು ತಿರ್ಗೋಣ. ಈ ಐಸ್ ಕ್ರೀಮ್ ತಿಂದಾದ ಮೇಲೆ ನಾವು ಮನೆಗೆ ಹೋಗೋಣ. ಹಾಗೆ ರೀ. ಹಾಗೆ Anamika ರಮೇಶರು ಐಸ್ ಕ್ರೀಮ್ ತಿನ್ನುತ್ತಾ ಮಾತನಾಡಿಕೊಳ್ಳುತ್ತಾ ನಡೀತಾ ಇರ್ತಾರೆ. ಹಾಗೆ ಹೋಗುತ್ತಾ ಇದ್ದರೆ ಸ್ವಲ್ಪ ದೂರದಲ್ಲಿ ಅವರಿಗೆ ಶಾರದಾ ಎದುರಿಗೆ ಬರ್ತಾಳೆ. ಐಸ್ ಕ್ರೀಮ್ ತಿಂತಾ ಇರುವ ಮಗ ಸೊಸೆಯನ್ನು ನೋಡಿ ಕೋಪದಿಂದ ಉಬ್ಕೋತಾಳೆ. ಏನು ನೀನ್ ಮಾಡೋ ಕೆಲ್ಸ? ನಾನ್ ಮೊದ್ಲೇ ಹೇಳಿದ್ದೆ ಅಲ್ಲ Anamika, ದುಡ್ಡನ್ನ ಅನಗತ್ಯವಾಗಿ ಖರ್ಚು ಮಾಡ್ಬೇಡ ಅಂತ ಹೇಳಿದ್ನಾ ಇಲ್ವಾ? ನನ್ ಮಾತು ಕೇಳ್ಕೊಳ್ಳದೆ ಹೀಗೆ ನಿಮ್ ಇಷ್ಟ ಬಂದ ಹಾಗೆ ಮಾಡ್ತಾ ಇದ್ದೀರಾ? ಅತ್ತೆ, ಅದೆಲ್ಲ ಅತ್ತೆ. ಅಮ್ಮ, ನಾವು ಇದು ಮಾತ್ರ ತಗೊಂಡಿದ್ದೀವಿ, ಇನ್ನೇನು ಕೊಂಡ್ಕೊಂಡಿಲ್ಲಮ್ಮ. ಮೊದ್ಲು ಮನೆಗ್ ಬನ್ನಿ, ಇಲ್ಲಿ ಮಾತಾಡೋದೇನು ಇರೋದಿಲ್ಲ. ಏನಾದ್ರೂ ಇದ್ರೆ ಮನೇಲಿ ಮಾತಾಡೋಣ ಎಂದು ಶಾರದ ಕೋಪದಿಂದ ಮಾತನಾಡಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ಹೋದ ನಂತರ ಅನಾಮಿಕಂಗೆ ಭಯ ಹಿಡಿಯುತ್ತೆ. ರಮೇಶ್ ಧೈರ್ಯ ಹೇಳ್ತಾನೆ, ಅತ್ತೆ ಯಾವಾಗ್ಲೂ ಹೀಗೆ ಮಾಡ್ತಾರೆ, ಅದಕ್ಕೆ ಆಕೆ ಜೊತೆ ಮಾತಾಡ್ಬೇಕು ಅಂದ್ರೆ ನಂಗೆ ಭಯ. ನಾನು ಮನೇಲಿ ಕೂಡ ಪ್ರಶಾಂತವಾಗಿ ಇರ್ಲಾರ್ದೆ ಇರ್ತೀನಿ. ಪಕ್ಕದ ಮನೆಯವ್ರ ಹತ್ರ ಮಾತಾಡಿದ್ರೆ ಅವ್ರು ನಂಗೆ ಏನೇನೋ ಕಲಿಸ್ತಾರೆ ಅಂತ ಅವ್ರ ಜೊತೆ ಮಾತಾಡ್ಬೇಡ ಅಂತಾರೆ ಅತ್ತೆ. ಇನ್ನೇನ್ ಮಾಡು ಅಂತೀರ ನೀವು? ನೋಡು Anamika, ನೀನೇನ್ ಮಾಡ್ಬೇಕು ಅಂದ್ಕೊಂಡಿದ್ಯೋ ಅದು ಮಾಡು. ಯಾರ ಬಗ್ಗೆನೂ ಆಲೋಚಿಸ್ಬೇಡ. ನಿನಗೆ ಇಷ್ಟ ಬಂದ ಹಾಗೆ ಬದುಕು.
ಅಂದ್ರೆ ನಾನು ವ್ಯವಸಾಯ ಮಾಡ್ತೀನಿ. ಬೆಳೆ ಬೆಳೆಯೋದು ಅಂದ್ರೆ ನಂಗೆ ತುಂಬಾ ಇಷ್ಟ. ಏನು, ನೀನು ಶ್ರೀಮಂತಳಲ್ವಾ? ವ್ಯವಸಾಯ ಮಾಡಬೇಕು ಅಂತ ಯಾಕನ್ಸುತ್ತೆ ನಿಂಗೆ? ಅದೇನೋ ನಂಗೆ ಚಿಕ್ಕಂದಿನಿಂದ ವ್ಯವಸಾಯ ಮಾಡ್ಬೇಕು ಅಂತ ಆಸೆಯಾಗಿತ್ತು. ನಾನು ಶ್ರೀಮಂತಳಾಗಿದ್ದರಿಂದ ಆ ಕೆಲ್ಸನ ಯಾರು ಮಾಡ್ಬೇಡ ಅಂತ ಇದ್ರು. ಈಗ ನೀವು ಕೂಡ ಹಾಗೆ ಅಂತಿದ್ದೀರಾ. ನಾನೇನು ನಿಂಗೆ ಅಡ್ಡ ಹೇಳಲ್ಲ Anamika, ಆದ್ರೆ ನೀನ್ ಮಾಡುವ ಮೊದ್ಲು ಅಮ್ಮನೊಂದ್ಸಲ ಕೇಳಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಹಾಗೆ ರಮೇಶ್ ಅನಾಮಿಕರು ಮಾತನಾಡಿಕೊಳ್ಳುತ್ತಾ ಮನೆಗೆ ಸೇರಿಕೊಳ್ಳುತ್ತಾರೆ. ಮನೆಗೆ ಹೋಗುತ್ತಲೇ ಶಾರದಾ ಬಹಳ ಕೋಪದಿಂದಿರುತ್ತಾಳೆ. ಮೌನವಾಗಿ ರಮೇಶ್ ಅನಾಮಿಕರು ತಮ್ಮ ರೂಮಿನೊಳಗೆ ಹೊರಟು ಹೋಗುತ್ತಾರೆ. ಆ ದಿನ ರಾತ್ರಿ ಎಲ್ಲರಿಗೂ Anamika ಊಟ ಬಡಿಸುತ್ತಾ ಇರುವಾಗ ಶಾರದಾ ಮಾತ್ರ, ಏನೋ ಈ ತರಕಾರಿ ದರ ಏರ್ತಾ ಇದೆ, ಒಂದೊಂದು ತರಕಾರಿ ಕೂಡ ಚೆನ್ನಾಗಿಲ್ಲ, ಏನೇನೋ ರಸಾಯನ ಹಾಕಿ ತಯಾರು ಮಾಡ್ತಾ ಇರೋ ಹಾಗಿದ್ದಾರೆ, ಸೊಪ್ಪಂತೂ ಉಪಯೋಗಿಸೋ ಹಾಗೇ ಇಲ್ಲ, ಏನ್ ತಿನ್ಬೇಕಂದ್ರೂ ಭಯವಾಗ್ತಾ ಇರುತ್ತೆ. ಅಂದ್ರೆ ತಿನ್ಬೇಡ ಶಾರದಾ. ಅಪ್ಪ, ಅಮ್ಮನ್ ಜೊತೆ ಬೈಸ್ಕೋಬೇಕು ಅಂತ ಇದೆಯಾ ನಿಮ್ಗೆ? ಮೊದ್ಲು ತಿನ್ನಿ ಅಪ್ಪ. ಶಾರದಾ ಮಾತನ್ನು ಕೇಳಿದ ಅನಾಮಿಕಂಗೆ ಆಗಲೇ ಒಂದು ಚಂದದ ಆಲೋಚನೆ ಬರುತ್ತೆ. ತನ್ನ ಮನಸ್ಸಿನಲ್ಲಿರುವ ಮಾತನ್ನು ಎಲ್ಲರ ಮುಂದೆ ಇಡ್ತಾಳೆ Anamika. ಅತ್ತೆ, ನಾನು ತರಕಾರಿನ ಬೆಳೆಸ್ಬೇಕು ಅಂದ್ಕೊಂಡಿದ್ದೀನಿ. ಏನಮ್ಮ, ನಿಂಗೆ ಪ್ರಶಾಂತವಾಗಿರ್ಬೇಕು ಅಂತಿಲ್ವಾ? ದಿನವೂ ವಾರ್ತೆ ನೋಡ್ತಾ ಇದೆಯಲ್ಲ, ಬಹಳ ಜನ ರೈತರು ತಮ್ಮ ಬೆಳೆ ಸರಿಯಾಗಿ ಬೆಳಿಲಿಲ್ಲ ಅಂತ ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ. ಆದ್ರೂ ಆ ಕೆಲಸ ನಿನ್ಗೇನಕ್ಕೆ? ನೀನು ಶ್ರೀಮಂತಳು, ಆ ಕರ್ಮ ನಿಂಗೇನು ಹಿಡಿಸಿಲ್ವಲ್ಲ, ಪ್ರಶಾಂತವಾಗಿ ಮನೇಲಿರು. ಶಾರದಾ ಹಾಗೆ ಅಂದಿದ್ದರಿಂದ Anamika ಮೌನವಾಗಿರುತ್ತಾಳೆ. ಸ್ವಲ್ಪ ಹೊತ್ತಿನ ನಂತರ ಅನಾಮಿಕಂಗೆ ಒಂದು ಚಂದದ ಆಲೋಚನೆ ಬರುತ್ತೆ. ತನ್ನ ಮನೆಯ ಮಹಡಿ ಮೇಲೆ ತರಕಾರಿಯನ್ನು ಬೆಳೆಸಬೇಕು ಅಂದ್ಕೋತಾಳೆ. ಅದೇ ವಿಷಯವನ್ನು ಶಾರದಳ ಜೊತೆ ಕೂಡ ಹೇಳುತ್ತಾಳೆ. ನಾನು ಮನೆ ಮಾಡಿ ಮೇಲೆ ತರಕಾರಿ ಬೆಳೆಸ್ತೀನಿ ಅತ್ತೆ. ಹಾಗೆ ಅಮ್ಮ, ನಿನ್ ಇಷ್ಟ, ನೀನ್ ಹಾಗೆ ಮಾಡಿದ್ರೆ ಇನ್ನೂ ಒಳ್ಳೇದು. ತರಕಾರಿ ತಗೊಳ್ಬೇಕಾದ ಅಗತ್ಯವಿಲ್ಲ, ತಾಜಾ ತಾಜಾ ತರಕಾರಿ ನಮ್ಮನೇಲೇ ಇರುತ್ತೆ. ಹಾಗೆ ಶಾರದಾ ಹೇಳಿದ್ದರಿಂದ Anamika ಸಂತೋಷಿಸುತ್ತಾಳೆ. ಇನ್ನು ಆ ಆನಂದದಿಂದಲೇ ಆ ದಿನದಿಂದ ತನ್ನ ಮನೆ ಮಾಡಿ ಮೇಲೆ ತರಕಾರಿ ಬೆಳೆಸೋದಕ್ಕೆ ಶುರು ಮಾಡುತ್ತಾಳೆ. ಹಾಗೆ 3 ತಿಂಗಳಲ್ಲಿಯೇ ಮಹಡಿ ಮೇಲೆ ಎಲ್ಲ ತರಹದ ತರಕಾರಿಗಳು ಬರುತ್ತದೆ. ಅದನ್ನು ನೋಡಿ ಬಹಳ ಆನಂದಿಸುತ್ತಾಳೆ Anamika. ಆಹಾ Anamika, ಎಲ್ಲದಕ್ಕೂ ನೀನು ಅಂದ್ಕೊಂಡಿದ್ದು ಸಾಧಿಸಿದ್ಯಲ್ಲ. ಹೀಗೆ ತರಕಾರಿ ಬೆಳೆಸಿದ್ದರಿಂದ ನೀನೆಷ್ಟು ಫೇಮಸ್ ಆಗಿ ಹೋಗಿದ್ಯಾ ನಿಂಗ್ ಗೊತ್ತಾ? ನಾನು ಫೇಮಸ್ ಆಗೋದೇನ್ರಿ? ಯಾವಾಗ್ಲೂ ನಿನ್ನನ್ನು ಏನೋ ಒಂದು ಮಾತನ್ನುವ ಅಮ್ಮ ನೀನು ಹೀಗೆ ತರಕಾರಿ ಬೆಳ್ತಾ ಇದ್ರೆ ಬಹಳ ಗರ್ವ ಪಡ್ತಾ ಇದ್ದಾಳೆ. ಅಲ್ದೆ ಊರಲ್ಲಿ ಎಲ್ರಿಗೂ ಹೇಳ್ತಾ ಇದ್ದಾಳೆ ಗೊತ್ತಾ, ಎಲ್ರು ನಿನ್ನ ಬಹಳ ನೆಚ್ಕೋತಾ ಇದ್ದಾರೆ. ಬಹಳ ಸಂತೋಷ ರೀ, ಹೀಗೆ ಮಾಡಿ ಮೇಲೆ ಗಿಡ ಬೆಳೆಸ್ತಾ ಇದ್ರೆ ನನ್ನ ಒಂಟಿತನ ಪೂರ್ತಿಯಾಗಿ ಬದಲಾಯ್ತು ರೀ. ನನ್ಗೆ ತಿಳಿಯದಲ್ಲ ಏನೋ ಉಲ್ಲಾಸ ಉತ್ಸಾಹ ನನ್ನಲ್ಲಿ ಬಂತು. ನಿಜವಾಗಿ ಇದೊಂದು ದೊಡ್ಡ ವಿಷಯ. ಹಾಗೆ Anamika ರಮೇಶ್ ಮಾತನಾಡಿಕೊಳ್ಳುತ್ತಾ ಇದ್ರೆ ಅಲ್ಲಿಗೆ ಶಾರದಾ ಊರಿನ ಜನರೆಲ್ಲರನ್ನು ಕರೆತರುತ್ತಾಳೆ. ಅವರೆಲ್ಲರೂ ಮಾಡಿ ಮೇಲಿರುವ ತರಕಾರಿ ಗಿಡಗಳನ್ನು ನೋಡಿ ಆಶ್ಚರ್ಯ ಹೋಗುತ್ತಾರೆ. ಅಮ್ಮ Anamika, ಬಹಳ ದೊಡ್ಡ ಕೆಲಸ ಮಾಡಿದ್ಯಮ್ಮ. ಇವರು ಕೂಡ ನಿನ್ ಹಾಗೆ ತರಕಾರಿ ಬೆಳೆಸ್ಬೇಕು ಅಂತ ಅನ್ಕೋತಾ ಇದ್ದಾರೆ, ಅದಕ್ಕೆ ಅವರನ್ನ ಇಲ್ಲಿ ಕರ್ಕೊಂಬಂದೆ. ನೋಡಿ, ಮಾಡಿ ಮೇಲೆ ತರಕಾರಿ ಬೆಳೆಸೋದು ಅಂತಂದ್ರೆ ನಾವು ಮಕ್ಕಳನ್ನು ಬೆಳೆಸ್ತಾ ಇದ್ದೀವಿ ಅಂತ. ಹೀಗೆ ಮಾಡೋದ್ರಿಂದ ನಮಗೆ ತಾಜಾ ತರಕಾರಿ ಜೊತೆ ಒಳ್ಳೆ ಆರೋಗ್ಯ ಕೂಡ ಸಿಗುತ್ತೆ.
ನೀವು ಕೂಡ ಹೀಗೆ ಮಾಡ್ಬೇಕು ಅಂದ್ಕೊಂಡಿದ್ದಕ್ಕೆ ಬಹಳ ಸಂತೋಷ. ನಿಮಗೆ ನನ್ನ ಸಹಾಯ ಯಾವತ್ತೂ ಇರುತ್ತೆ. ಹಾಗೆ Anamika ಎಲ್ಲರಿಗೂ ಸಲಹೆ ಸೂಚನೆ ಕೊಡ್ತಾ ಇರ್ತಾಳೆ. Anamikaಳ ಬುದ್ಧಿವಂತಿಕೆಯನ್ನು ನೋಡಿ ಅಲ್ಲಿಗೆ ಬಂದವರೆಲ್ಲರೂ ಚಪ್ಪಾಳೆಯನ್ನು ಹೊಡೆದು ಮತ್ತು ಅಭಿನಂದಿಸುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.